ಹಾಂ, ನಮಸ್ಕಾರಮ್ಮ.
ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರು?
ನಮ್ಮ ಚಿಕ್ಕಗೊಂಡಳ್ಳಿ ಸರ್.
ಹಾಂ, ಯಾವ ಜಿಲ್ಲೆ?
ನಮ್ಮದು ಇದು ಚಿತ್ರದುರ್ಗ ಜಿಲ್ಲೆ.
ಚಿತ್ರದುರ್ಗ.
ಚಿತ್ರದುರ್ಗ ಜಿಲ್ಲೆ. ಅಮ್ಮ, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ಅಳಿಯರ ಕರ್ಕೊಂಬ ಇದ್ರಲ್ಲ, ಅವ್ರು ಯಾವ ಊರವ್ರು?
ಹಾಂ. ಹ್ಞೂ ಸರ್, ಉತ್ತಮ ಆಗೈತೆ ಅಂತ.
ಸರ್, ಅವ್ರು ರಾಯದುರ್ಗದಲ್ಲಿ
ರಾಯದುರ್ಗ.
ಅಂದರೆ ಆಂಧ್ರ,
ಸರ್.
ಆಂಧ್ರ.
ರಾಯದುರ್ಗದಿಂದ ಬಂದಿದ್ರಲ್ಲ, ಅವ್ರಿಗೆ ಏನು ತೊಂದರೆ ಆಗ್ತಿತ್ತಮ್ಮ?
ಹಾಂ.
ಅವರಿಗೆ ಸರ್ ಊಟ ಸೇರ್ತದಿಲ್ಲ, ಗ್ಯಾಸ್ಟ್ರಿಕ್ ಅಂತ ಭಾಳ ಹಿಂಸೆ ಪಡ್ತಿದ್ರು.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು?
ಅವರು ಒಂದು ವರ್ಷದಿಂದ ಇತ್ತು.
ಒಂದು ವರ್ಷ ಆಯ್ತು.
ಅಂದರೆ ತಿಂದಿದ್ದೆಲ್ಲ ವಾಂತಿ ಆಗದ?
ಹೌದು.
ವಾಂತಿ ಆಗೋದು.
ಈಗ ನಮ್ಮಲ್ಲಿ ಔಷಧಿ ತಗೊಂಡು ಹೋದ್ಮೇಲೆ ಹೆಂಗದಾರೆ?
ಇವಾಗ ಸ್ವಲ್ಪ ಪರವಾಗಿಲ್ಲ ಸರ್ ನನಗೆ, ವಾಂತಿ
ವಾಂತೇನಾಗಿಲ್ಲಲ್ಲ?
ಇಲ್ಲ.
ಏನಾಗಿಲ್ಲ.
ಹಾಂ, ಆಮೇಲೆ ಅವ್ರಿಗಿಂತ ಮುಂಚೆ ಇನ್ನೊಬ್ರು ಬಂದ್ರಲ್ಲ ಪ್ರಭಣ್ಣರು,
ಅದೇ ಅವ್ರ ಪ್ರಮಾಣ.
ಪರವಾಗಿಲ್ಲ.
ಹಾಂ, ಅವರಿಗೆ ಏನು
ಅವರು ಪರವಾಗಿಲ್ಲ ಸರ್, ಅವರೇ ಹೇಳಿದ್ದು ನಮಗೆ.
ಇಲ್ಲ ಅವರು.
ಅವ್ರು ಆರಾಮಾಗ್ಯಾರ?
ಅವ್ರು ಆರಾಮಾಗಿದ್ದಾರೆ.
ಅವ್ರಿಗೂ ಗ್ಯಾಸ್ಟ್ರಿಕ್ ಇತ್ತಲ್ಲ, ಭಾಳ ಭಾಳ ವರ್ಷಗಳಿಂದ ಇತ್ತು ಅವರಿಗೆ, ಫುಲ್ ಆರಾಮಾಗಿದ್ದಾರೆ.
ಅವ್ರಿಗೂ ಗ್ಯಾಸ್ಟ್ರಿಕ್ ಸರ್, ಚೆನ್ನಾಗಿದ್ದಾರೆ ಈಗ. ಹೌದು. ಹ್ಞೂ ಸರ್, ಆರಾಮಿದ್ದಾರೆ. ಅವರೇ ಹೇಳಿದ್ದು ನಮಗೆ.
ಓಕೆ, ಅವ್ರು ಅವ್ರು ಹೇಳಿದ ಮೇಲೆ ನಿಮ್ಮ ಅಳಿಯರು ಬಂದರು ಆಂಧ್ರ
ನೀವು
ಹಾಂ, ಹೌದು ಸರ್,
ಆಂಧ್ರದಿಂದ,
ಹ್ಞೂ ಸರ್,
ಆಂಧ್ರದಿಂದ.
ಎಲ್ಲಿ? ರಾಯದುರ್ಗ.
ರಾಯದುರ್ಗದಿಂದ.
ಹಾಂ, ಅವರು ಆರಾಮಾಗಿದ್ದಕ್ಕೆ ನೀವು ಬಂದ್ರಿ.
ನಾವು ಬಂದೀವಿ ಸರ್.
ಹೌದು.
ಸರಿ ಅಮ್ಮ, ಒಟ್ಟು ಅವರಂತೂ ಆರಾಮದಾರಲ್ಲ,
ಹಾಂ, ಆರಾಮದ ಸರ್.
ಹ್ಞೂ ಸರ್, ಆರಾಮಿದೆ ಸರ್.
ಒಳ್ಳೇದಾಗಲಮ್ಮ. Thank you,
ನಮಸ್ಕಾರ.
ಓಕೆ.
ನಮಸ್ಕಾರಮ್ಮ.